ಡಿ ಕೆ ಶಿವಕುಮಾರ್ ಕಿ, बोलो ಡಿ ಕೆ ಸುರೇಶ್ ಕಿ, बोलो ಕನಕೋತ್ಸವ ಕಿ.
ಕನಕಪುರದ ಹಬ್ಬ ಕನಕೋತ್ಸವದ ಈ ಒಂದು ರಂಗೋಲಿ ಉತ್ಸವ ಕಾರ್ಯಕ್ರಮದಲ್ಲಿ ಮೊದಲಿಗೆ ಹೊನ್ನಿಗನಹಳ್ಳಿ ಗ್ರಾಮ ಪಂಚಾಯಿತಿಯ ಹರಿಹರ ಗ್ರಾಮದಲ್ಲಿ ಈ ದಿನ ಬಹಳ ಉತ್ಸಾಹಭರಿತವಾಗಿ ಎಲ್ಲ ಹಿರಿಯರು, ಕಿರಿಯರು, ಎಲ್ಲ ಮಹಿಳೆಯರು, ಅಕ್ಕಂದಿರು, ತಾಯಂದಿರು ಎಲ್ಲರೂ ಬಹಳ ಅದ್ಭುತವಾಗಿ ರಂಗೋಲಿಯನ್ನು ಒಂದು ಚಿತ್ರಣವನ್ನು ಬಹಳ ಅದ್ಭುತವಾಗಿ ಬಿಡಿಸಿದ್ದಾರೆ. ಅವರಿಗೆ ಮೊದಲು ನಮ್ಮ ನಾಯಕರಾದ ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತು ಡಿ ಕೆ ಸುರೇಶ್ ಅಣ್ಣನವರು ಹಾಗೂ ಎಸ್ ರವಿ ಅಣ್ಣನವರ ಪರವಾಗಿ ಎಲ್ಲ ಭಾಗವಹಿಸಿದಂಥ ಸ್ಪರ್ಧಿಗಳಿಗೆ ಧನ್ಯವಾದಗಳನ್ನ ತಿಳಿಸಲಿಕ್ಕೆ ಇಚ್ಛೆ ಪಡ್ತೀವಿ. ಈ ಒಂದು ಹರಿಹರ ಗ್ರಾಮದ ನೂರ ಇನ್ನೂರ ಇಪ್ಪತ್ತೆಂಟನೇ ಬೂತ್ನ ಈ ಒಂದು ಬೂತ್ನಲ್ಲಿ ಬಹಳ ಅದ್ಭುತವಾಗಿ ರಂಗೋಲಿಗಳು ಮೂಡಿಬಂದು ಅದರಲ್ಲಿ ಮೂರನೇ ಸ್ಥಾನವನ್ನ ಗೀತಾ, ಟೋಕನ್ ನಂಬರ್ ನೂರ ಇಪ್ಪತ್ತೊಂಬತ್ತು ಗೀತಾರವರು ಪಡೆದಿದ್ದಾರೆ.
ಬನ್ನಿ, ಅದ್ಯಾರು ಬಂದ್ಬಿಡಿ.
ಗೀತಾ. ಕೊಡಿ. ಬೇಡ, ಕೊಡಿ, ಬೇಡ, ಕೊಡಿ. ಹಾಗೂ ಎರಡನೇ ಒಂದು ರಂಗೋಲಿ, ಉತ್ತಮವಾದ ಎರಡನೇ ರಂಗೋಲಿ ಪುಷ್ಪಾ ಸುರೇಶ್. ಚಪ್ಪಾಳೆ ಹೊಡಿರಪ್ಪ. ಹಾಗೂ ಮೊದಲನೇ ಒಂದು ಉತ್ತಮವಾದ ರಂಗೋಲಿಯನ್ನ ಟೋಕನ್ ನಂಬರ್ ನೂರ ಐವತ್ನಾಲ್ಕು ಸೌಜನ್ಯ.
ಆಯ್ತು.
ಬಂದ್ರ ಅವ್ರಿಗೆ ಮೂರು ಜನ.
ಈಗ ನಿಮ್ಮ ನಾಯಕರಾದ ಡಿ ಕೆ ಶಿವಕುಮಾರ್ ಸಾಹೇಬರು ಒಂದು ಗ್ರಾಮಾಂತರ ಪ್ರದೇಶಗಳಲ್ಲಿದ್ದಂತಹ ರಂಗೋಲಿಗಳಲ್ಲಿ ಒಂದು ಅದ್ಭುತ ಅವಕಾಶವನ್ನು ಕನಕೋತ್ಸವದಲ್ಲಿ ನೀಡ್ತಾ ಇದ್ದಾರೆ. ಯಾರು ಬೂತ್ಗಳಲ್ಲಿ ನೀವು ಒಂದು ಮತ್ತು ಎರಡು ಮತ್ತು ಮೂರು ಸ್ಥಾನವನ್ನು ಪಡೆದಿರ್ತೀರೋ ನೀವೆಲ್ಲರೂ ಕೂಡ ದಿನಾಂಕವನ್ನು ನಿಗದಿಪಡಿಸಿ ನಮ್ಮ ಸ್ಥಳೀಯ ಮುಖಂಡರುಗಳು ತಿಳಿಸ್ಕೊಡ್ತಾರೆ. ನಿಮಗೆ ಕನಕಪುರದಲ್ಲಿ ಒಂದು ಅದ್ಭುತವಾದ ವೇದಿಕೆಯನ್ನ ಕ್ರಿಯೇಟ್ ಮಾಡಿದ್ದಾರೆ. ಆ ಒಂದು ನೀವು ಯಾರು ಬೂತ್ಗಳಲ್ಲಿ ಗೆಲ್ತೀರೋ ನೀವೆಲ್ಲರೂ ಕೂಡ ಏಳ್ನೂರ ಐವತ್ತು ಜನ ಏಕಕಾಲದಲ್ಲಿ ರಂಗೋಲಿ ಸ್ಪರ್ಧೆ ಇರ್ತದೆ. ಅತ್ಯುತ್ತಮವಾದ ಬಹುಮಾನಗಳನ್ನ ಘೋಷಣೆ ಮಾಡಿದ್ದಾರೆ. ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. ತಾಲೂಕು ಮಟ್ಟದಲ್ಲೂ ಕೂಡ ನಮ್ಮ ಹರಿಹರ ಗ್ರಾಮದ ಏನು ನೀವು ಪ್ರಯತ್ನ ಮಾಡಿದ್ರು ನೀವೇ ಪ್ರಥಮ ಸ್ಥಾನವನ್ನ ಗೆಲ್ಲಿ ಅಂತ ನಿಮ್ಮೆಲ್ಲರಿಗೂ ಶುಭಕಾಮನೆಗಳನ್ನು ತಿಳಿಸ್ತಾ ಇದ್ದೀವಿ.
ಬಹುಮಾನದ ಅಮೌಂಟ್
ಬಹುಮಾನದ ಅಮೌಂಟು ಅದಕ್ಕೆ ಹೇಳೋದು ಫಿಕ್ಸ್ ಆಗದೆ ಒಂದು ಲಕ್ಷ ಬೆಲೆ ಬಾಳುವಂತಹ ವಸ್ತು, ಐವತ್ತು ಸಾವಿರ ರೂಪಾಯಿ ಬೆಲೆ ಬಾಳುವಂತಹ ದ್ವಿತೀಯ ಸ್ಥಾನ, ಇಪ್ಪತ್ತೈದು ಸಾವಿರ ರೂಪಾಯಿ ಬೆಲೆ ಬಾಳುವಂಥ ತೃತೀಯ ಸ್ಥಾನದ ಅತ್ಯಮೂಲ್ಯವಾದ ಬಹುಮಾನಗಳನ್ನ ರಾಜ್ಯದ ಉಪಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ್ದಾರೆ.
ಅದು ಜಾಸ್ತಿ ಹೆಚ್ಚಿನ ರೀತಿಯಲ್ಲಿ
ನೀವೆಲ್ಲರೂ ಕೂಡ ತಾಲೂಕು ಮಟ್ಟದಲ್ಲಿ ಜಯಶೀಲರಾಗಿ
ಬಂದ್ರೆ ಬಂದ್ರೆ ಪ್ರೋತ್ಸಾಹ ಕೊಡಿ, ಕೊಡು ಕೊಡು ಅವ್ರ ಪರ ಕೊಡ್ರಿ ಕೊಟ್ರಾಯ್ತು.
ಅವ್ರ ಪರವಾಗಿ ಯಾರಿದಾರಾ? ಬೂತ್ನ
ಮೂರನೇ ಪ್ರೈಸ್
ಮೂರನೇ ಸ್ಥಾನವನ್ನ ವರಲಕ್ಷ್ಮಿ ವರಲಕ್ಷ್ಮಿ ಅವರು ಪಡೆದಿರ್ತಾರೆ.
ವರಲಕ್ಷ್ಮಿ
ದ್ವಿತೀಯ ಸ್ಥಾನವನ್ನ ಅನುಷಾ, ಪ್ರಥಮ ಸ್ಥಾನವನ್ನ ಮಂಗಳಗೌರಿ ಮಂಗಳಗೌರಿ ಅವರವರಿಗೆ ಪ್ರಥಮ ಸ್ಥಾನ. ನೀವೆಲ್ಲರೂ ಕೂಡ ಕನಕಪುರದ ಕಾರ್ಯಕ್ರಮದಲ್ಲಿ ಉತ್ತಮವಾಗಿ ತಯಾರಿಯಾಗಿ, ಇನ್ನೂ ಚೆನ್ನಾಗಿ ತಯಾರಿಯಾಗಿ ನೀವೇ ಬಹುಮಾನ ಗೆಲ್ಲಿ ಅಂತ ಎಲ್ಲ ನಮ್ಮ ಹೋಬಳಿಯ ಮುಖಂಡರುಗಳು ಆಸೆ ಪಡ್ತಾರೆ.
ಕನಕಮ್ಮ ಕೇಳಿಸ್ಕೊ, ಈಗಿಂದನೇ.
ಚೆನ್ನಾಗಿ ತಯಾರಿಯಾಗಿ.
ಮನೆ ಮನೆಗೆ ನಮ್ಮೆಲ್ಲ ಯುವ ಮಿತ್ರರು, ನಮ್ಮ ಎಲ್ಲ ಮುಖಂಡರು ತಲುಪಿಸ್ತಾರೆ ಮನೆ ಮನೆಗೆ. ಯಾರು ಬೇಗ ಮಾಡ್ಕೊಂಡಿಲ್ಲ, ಪ್ರತಿಯೊಬ್ಬರು ಸಮಾನ ಮನೆ ಮನೆಗೆ ಗಿಫ್ಟ್. ಕನಕೋತ್ಸವ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಕರ್ನಾಟಕದಲ್ಲೇ ಕಣ್ಮನ ಸೆಳೆಯುವಂಥ, ಇಡೀ ಕರ್ನಾಟಕಕ್ಕೆ ಕಣ್ಣಾಗಿ, ಇಡೀ ಕರ್ನಾಟಕದಲ್ಲಿ ಕನಕಪುರವನ್ನು ಗುರುತಿಸುವಂತ ಒಂದು ಉತ್ಸವ ಕನಕೋತ್ಸವ ಇಡೀ ಕರ್ನಾಟಕದಲ್ಲಿ ಕಣ್ಮನ ಸೆಳೀತಾ ಇದೆ. ಕಾರಣ ಇಷ್ಟೇ, ಕನಕೋತ್ಸವ ಮನೆ ಮನೆ ಉತ್ಸವ ಆಗಿದೆ. ಇವೇನಂತ ರಂಗೋಲಿ ಮಾಡ್ತಾ ಇದೀವಿ ಕನಕೋತ್ಸವ ಅಂಗವಾಗಿ ಇಡೀ ನಮ್ಮ ಕ್ಷೇತ್ರದಲ್ಲಿ ಇದು ಲಿಮ್ಕಾ ಬುಕ್ ಆಫ್ ರೆಕಾರ್ಡ್ ಸೇರಿದೆ ಆಲ್ರೆಡಿ. ಇಷ್ಟರಲ್ಲೇ ಅಲೌನ್ಸ್ ಆಯ್ತದೆ, ಇಷ್ಟರಲ್ಲೇ ಅದು ಆ, ಘೋಷಣೆ ಆಗುತ್ತೆ. ಕನಕಪುರದ ಕಣ್ಣು ಈ ಕನಕೋತ್ಸವ ರೂವಾರಿ ನಮ್ಮ ನಾ- ನಾ ಯುವ ನಾಯಕರಾದ ಡಿ ಕೆ ಸುರೇಶ್ ಅವರಿಗೆ ಸಂಪೂರ್ಣ ಈ ಒಂದು ಕ್ರೆಡಿಟು, ಸಂಪೂರ್ಣ ಈ ಒಂದು ಏನು ಹೆಚ್ಚಿಗೆ ಇವತ್ತಿನ ಏನು ಶ್ರಮ ಇದೆ ಎಲ್ಲವೂ ಅವರ ಒಂದು ಪರಿಕಲ್ಪನೆಯಲ್ಲಿ ಮೂಡಿಬಂದಂಥ ಈ ಕಾರ್ಯಕ್ರಮ ಇವತ್ತು ಇವತ್ತು ಐದು ದಿನಗಳ ಕಾಲ ಅದ್ದೂರಿಯಾಗಿ ಇಪ್ಪತ್ತೆಂಟರಿಂದ ಅದ್ದೂರಿಯಾಗಿ ಆಚರಣೆ ಆಗುತ್ತೆ. ಬಹುಶಃ ಇದು ಕರ್ನಾಟಕದಲ್ಲಿ ಈ ಥರದ ಉತ್ಸವವನ್ನು ಯಾರೂ ಸಂಘಟನೆ ಮಾಡೋಕ್ಕಾಗಲ್ಲ. ಮಾಡ ಬಹುಶಃ ಆ ಒಂದು ಮ- ಇನ್ನು ಹಿನ್ನೆಲೆ ಇರುವಂಥದ್ದು ಇಂಥ ಒಂದು ಸಂದರ್ಭ ಸಮಾವೇಶಗಳನ್ನು, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಸಂಘಟಿಸೋದು ಬಹಳ ಸುಲಭದ ಮಾತಲ್ಲ. ಶ್ರದ್ಧೆ ಬೇಕು, ಅದಕ್ಕೆ ಜನರ ಪರವಾದ ಕಾಳಜಿ ಬೇಕಂತ ಕಾಳಜಿ ಒಬ್ಬ ಒಬ್ಬ ನಾಯಕ. ಕರ್ನಾಟಕ ಕರ್ನಾ ಇಡೀ ಕರ್ನಾಟಕದಲ್ಲೇ ಏನು ಕನಕೋತ್ಸವ ಆಗಿದೆ, ಈಗ ನಮ್ಮ ಕ್ಷೇತ್ರದಲ್ಲಿ ಪ್ರತಿ ಮನೆಯಲ್ಲೂ, ಪ್ರತಿ ಬೂತ್ನಲ್ಲೂ, ಪ್ರತಿಯೊಂದು ಮನೆ ಮನೆಗೂ ಕನಕೋತ್ಸವ ಆಚರಣೆ ಆಗ್ತಾ ಇದೆ. ಈ ಕನಕೋತ್ಸವದ ಸಂಪೂರ್ಣ ಯಶಸ್ಸು, ಸಂಪೂರ್ಣವಾದ ಆ, ಒಂದು ಶ್ರೇಯಸ್ಸು ಎಲ್ಲವೂ ನಮ್ಮ ನಾಯಕರಾದ ಡಿ ಕೆ ಶಿವಕುಮಾರ್ ಸುರೇಶ್ ಅವರು ಸಲ್ಲಬೇಕು. ಅದೇ ಥರ ಈ ಸಾಂಸ್ಕೃತಿಕ ಕಾರ್ಯಕ್ರಮ ಮನೆ ಮನೆಯ ಹಬ್ಬ ಆಗಿದೆ. ಇವತ್ತು ಕನಕೋತ್ಸವ ಅಂದರೆ ಯಾವುದೋ ಒಂದು ರಾಜಕೀಯ ಪಕ್ಷಕ್ಕಾಗಿ, ವ್ಯಕ್ತಿಗಾಗಲಿ, ಸಂಘಟನೆಗೆ ಸೇರಿದ್ದಲ್ಲ. ಸಂಪೂರ್ಣ ಇಡೀ ಕನಕಪುರ ತಾಲೂಕಿಗೆ ಮನೆ ಮನೆಯ ಹಬ್ಬ ಆಗಿ ಇದು ಪರಿವರ್ತನೆಗೊಂಡಿದೆ. ಇತ್ತೀಚಿನ ರೀತಿಯಲ್ಲಿ ಈ ಇನ್ನೊಂದು ಮುಂದಿನ ದಿನಗಳಲ್ಲಿ ಇದರ ವ್ಯಾಪ್ತಿ, ಇದರ ವಿ- ಇದರ ವೈಶಿಷ್ಟ್ಯ, ಇದರ ಹೆಸರುವಾಸಿ, ಇದರ ಎಲ್ಲವೂ ಈ ಕರ್ನಾಟಕ ಸಲ್ಲುತ್ತೆ. ಮುಂದಿನ ದಿವಸ ಈ ಕನಕಪುರ ಕರ್ನಾಟಕ ಕಣ್ಮಣಿ ಆಯ್ತದೆ, ಕರ್ನಾಟಕ ಕಣ್ಣಾಗುತ್ತೆ ಅಂತ ಹೇಳ್ತಾ ನಾನು ಶುಭ ಹಾರೈಸ್ತೇನೆ.